ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep and Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲೊಂದು ಐದು ಮರಿಗಳಿದೆ. ಸೊ ಈ ಐದು ಮರಿಗಳ ಬಗ್ಗೆ ನಾನು ಮೊನ್ನೆ ದಿನ ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೆ. ಅಂದರೆ ನಾನು ನಾಳೆ ಶನಿವಾರ, ಸೊ ಗಣೇಶ ಹಬ್ಬ ಇರೋ ಕಾರಣಕ್ಕೆ ನನ್ನ ಕಡೆಯಿಂದ ಜಾಸ್ತಿ ಮರಿಗಳು ಲೋಡ್ ಏನಿಲ್ಲ, ಸುಮಾರು ಒಂದು ಎಂಟರಿಂದ ಹನ್ನೊಂದು ಮರಿಗಳನ್ನ ಕಳಿಸ್ಕೊಡ್ತೀನಿ ಅಂತ ನಿಮಗೆ ಮೊನ್ನೆ ದಿನ ಒಂದು ವಿಡಿಯೋ ಕೂಡ ಮಾಡಿ ನಿಮಗೆ ನಾನು ತೋರಿಸಿದ್ದೆ. ಬಟ್ ಅದರಂತೆ ನಿನ್ನೆ ದಿನ ಶನಿವಾರ ಐದು ಮರಿಗಳನ್ನ ಮೈಸೂರು ಗಾಡಿಗೆ ಲೋಡ್ ಮಾಡ್ತಿರುವಂಥ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇರಬಹುದು. ಸೊ ಈ ಮರಿಗಳನ್ನ ಯಾರಿಗೆ ಕೊಟ್ಟೆ, ಏನು ರೇಟಿಗೆ ಕೊಟ್ಟೆ ಅಂತ ನಿಮಗೆ ಗೊತ್ತಾಗಬೇಕಾದ್ರೆ ದಯವಿಟ್ಟು ಇವತ್ತಿನ ಈ ವಿಡಿಯೋನ ನೀವು ಕೊನೆ ತನಕ ನೋಡಬೇಕು. ಮತ್ತು ನೀವೇನಾದರೂ ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಐದು ಮರಿಗಳಿದೆ. ಸೊ ತುಂಬಾ ಗಟ್ಟಿ ಇರುವಂಥ ಮರಿಗಳು, ಸೊ ತುಂಬಾ ನೀಟಾದಂಥ ಐದು ಮರಿಗಳು. ಸೊ ಇದರಲ್ಲಿ ಒಂದು ಒಂದು ಮರಿ ಮಾತ್ರ ಸ್ವಲ್ಪ ತೂಕದಲ್ಲಿ ಕಡಿಮೆ ಇದ್ದು, ಇನ್ನು ನಾಲ್ಕು ಮರಿಗಳು ತುಂಬಾ ತೂಕದಲ್ಲಿ ತುಂಬ ಚೆನ್ನಾಗಿರೋ ಮರಿಗಳಂತೂ ಸುಮಾರು ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಕೆ ಜಿ ಗಂಟ ಬರುವಂಥ ಮರಿಗಳು. ಸೊ ಈ ಮರಿಗಳನ್ನ ಯಾರಿಗೆ ಕಳಿಸ್ಕೊಡ್ತಿದ್ದೆ ಅಂದರೆ, ಇತ್ತೀಚೆಗೆ ನಾನು ಮುಹಮೇದ್ ಅಂತ ಒಬ್ಬರ ಅಣ್ಣವ್ರಿಗೆ ನಾನು ಮೈಸೂರಿಗೆ ಒಂದು ಐದು ಮರಿಗಳನ್ನ ಹೋದ ವಾರ ಕಳಿಸ್ಕೊಟ್ಟಿದ್ದೆ. ಸೊ ಅವರು ಕೂಡ ನನಗೆ ಏನು ಪರಿಚಯ ಇರಲಿಲ್ಲ. ಒಬ್ಬರು ಬುಲೆಟ್ ರವಿ ಅಣ್ಣ ಅಂತ ಅವರು ಮೈಸೂರವರು, ನನ್ನ ಹಳೆಯ ಸಬ್ಸ್ಕ್ರೈಬರು, ತುಂಬ ವರ್ಷಗಳಿಂದ ನನ್ನ ವಿಡಿಯೋಗಳನ್ನ ನೋಡಿ ಅವ್ರೇನೋ ಅವ್ರ ಫ್ರೆಂಡು ಮುಹಮೇದ್ ಅನ್ನೋರು ಹೊಸ ಫಾರ್ಮನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಸೊ ನಮ್ಮ ಆ ಫ್ರೆಂಡ್ಗೆ ಒಂದು ಸ್ವಲ್ಪ ಮರಿಗಳನ್ನ ಕಳಿಸ್ಕೊಡಿ, ಫಸ್ಟ್ ಟೈಮ್ ನಿಮ್ಮದೇ ಮರಿಗಳು ನಮ್ಮ ಹೊಸ ಫಾರ್ಮ್ಗೆ, ನಮ್ಮ ಅಣ್ಣವ್ರ ಫಾರ್ಮ್ಗೆ ಅಂತ ಹೇಳಿದ ಮೇಲೆ ಸೊ ನಾ ಮುಹಮೇದ್ ಅಣ್ಣವರಿಗೆ ನಾನೊಂದು ಐದು ಮರಿಗಳನ್ನ ಕಳಿಸ್ಕೊಟ್ಟಿದ್ದೆ. ಬಟ್ ಅದು ಫಾರ್ಮ್ಗೆ, ಹೊಸ ಫಾರ್ಮ್ಗೆ ನಂದೇ ಐದು ಮರಿಗಳನ್ನ ನಾನು ಮೊನ್ನೆ ವಾರ ಕಳಿಸ್ಕೊಟ್ಟಿದ್ದೆ. ಕಳಿಸ್ಕೊಟ್ಟಾದ್ಮೇಲೆ ಮರಿಗಳು ತುಂಬ ಚೆನ್ನಾಗಿದೆ. ಸೊ ನನಗೂ ಕೂಡ ಒಂದು ಐದು ಮರಿಗಳನ್ನ ಕಳಿಸ್ಕೊಡಿ ಅಂತ ನಮ್ಮ ಬುಲೆಟ್ ರವಿ ಅನ್ನೋರು ನನಗೆ ಹೇಳಿದ ಮೇಲೆ ಫೈನಲಿ ನಾನು ನಿನ್ನೆ ದಿನ ಐದು ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರೋ ಮರಿಗಳು. ಇದೇ ಥರ ಐದು ಮರಿಗಳನ್ನ ನಾನು ಇವ್ರ ಫ್ರೆಂಡ್ಗೆ, ಅಂದರೆ ಇವರೊಂದು ಇವರೊಂದು ಪರಿಚಯದ ಮುಖಾಂತರ ನಾನು ಮುಹಮೇದನವರಿಗೆ ನಾನು ಫಸ್ಟ್ ಟೈಮ್ ಒಂದು ಐದು ಮರಿಗಳನ್ನ ಕೊಟ್ಟಿದ್ದೆ. ಅದು ಕೂಡ ಹೊಸ ಫಾರ್ಮ್ಗೆ ನಂದೇ ಫಸ್ಟ್ ಟೈಮ್ ಫಸ್ಟ್ ಮರಿ. ಮತ್ತು ಆ ಆ ಮರಿಗಳನ್ನ ನೋಡ್ಕೊಂಡಾದ್ಮೇಲೆ ಇವರು ರವಿ ಅನ್ನೋರು, ಸೊ ಇವರು ಕೂಡ ರೈತರು. ಸೊ ಹಾಗಾಗಿ ಹೊಲ ಗದ್ದೆಗಳಲ್ಲಿ ತುಂಬ ಕೆಲಸ ಮಾಡ್ತಾರೆ. ಸೊ ಅವ್ರಿಗೂ ಕೂಡ ಈ ಥರ ಮರಿಗಳನ್ನ ಸಾಕಬೇಕು. ಸೊ ನಮಗೂ ಅವ್ರಿಗೂ ಕೂಡ ಅವ್ರಿಗಿಂತ ಸ್ವಲ್ಪ ಚೆನ್ನಾಗಿರೋ ಮರಿಗಳನ್ನ ಕೊಡಿ. ಸೊ ನನಗೆ ರೇಟ್ ಕೂಡ ಜಾಸ್ತಿ ಇದ್ರೂ ಪರವಾಗಿಲ್ಲ. ಅಂದಮೇಲೆ ಸೊ ಈ ಥರ ಬೆನ್ನ ಮೇಲೆ ಮಾರ್ಕನ್ನ ಮಾಡಿ, ಅಂದರೆ ಕೇಸರಿ ಕಲರ್ ಬಣ್ಣದಿಂದ ಸಿಂಗಲ್ ಮಾರ್ಕ್ ಮಾಡಿ ಆ ಮೈಸೂರು ಗಾಡಿಗೆ ಮರಿಗಳನ್ನ ಲೋಡ್ ಮಾಡ್ತಿದ್ದೀನಿ. ಸೊ ತುಂಬ ಚೆನ್ನಾಗಿರೋ ಮರಿಗಳು. ಸೊ ಅವ್ರು ನನ್ನ ಹತ್ರ ಸುಮಾರು ವರ್ಷಗಳಿಂದ ನನ್ನ ವಿಡಿಯೋಗಳನ್ನ ನೋಡಿ, ನನ್ನ ವಿಡಿಯೋಗಳನ್ನ ಫಾಲೋ ಮಾಡಿ, ಮತ್ತು ನನ್ನ ವಿಡಿಯೋಗಳನ್ನ ತುಂಬಾ ಲೈಕ್ ಮಾಡಿ, ತುಂಬ ಜನಕ್ಕೆ ನನ್ನ ವಿಡಿಯೋಗಳನ್ನ ತೋರಿಸಿ, ಸುಮಾರು ಜನಕ್ಕೆ ಮರಿಗಳನ್ನ ತಗೊಳ್ಳೋ ಥರ ಇದ್ರೆ ಏನಾದರೂ ಇದ್ರೆ ಇವ್ರ ಹತ್ರ ಮರಿಗಳನ್ನ ತಗೋರಿ, ತುಂಬ ಚೆನ್ನಾಗಿರೋ ಮರಿಗಳನ್ನ ಕೊಡ್ತಾರೆ ಅಂತ ನನ್ನ ಒಂದು ವಿಡಿಯೋಗಳನ್ನ ತೋರಿಸಿ ತುಂಬಾ ನನಗೆ ಹೆಲ್ಪನ್ನು ಮಾಡಿರುವಂಥ ವ್ಯಕ್ತಿ ಬುಲೆಟ್ ರವಿಯನ್ನ. ಸೊ ಅಂಥವರಿಗೆ ನಾನು ಇವತ್ತು ನಿನ್ನೆ ದಿನ ಒಂದು ಐದು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋಗಳನ್ನ ಸಾರಿ ಆ ಮರಿಗಳನ್ನ ಲೋಡ್ ಮಾಡೋಕ್ಕಿಂತ ಮುಂಚಿತವಾಗಿ ನಾನು ಈ ಮರಿಗಳ ವಿಡಿಯೋನ ಅವರಿಗೆ ಫೋಟೋ ವಿಡಿಯೋ ಎಲ್ಲ ಹಾಕಿ ತೋರಿಸಿದ ಮೇಲೆ ಸೊ ಅವ್ರು ನನಗೆ ತುಂಬ ಚೆನ್ನಾಗಿದೆ ಬ್ರದರ್ ಮರಿಗಳು, ತುಂಬಾ ನೀಟಾದಂಥ ಮರಿಗಳು. ಸೊ ನನಗೆ ಇದೇ ಐದು ಮರಿಗಳನ್ನ ನನಗೆ ಫೈನಲಿ ಲೋಡ್ ಮಾಡಿ ಅಂದಮೇಲೆ ಸೊ ಅವರ ಒಂದು ಆಶಯ, ಸೊ ಅವರ ಒಂದು ಲೈಕ್ ಮೇರೆಗೆ ಈ ಮರಿಗಳನ್ನ ನಾನು ಕಳಿಸ್ಕೊಟ್ಟಿದ್ದೇನೆ. ಈಗಾಗಲೇ ಈ ಮರಿಗಳು ಇವತ್ತು ಬೆಳಗಿನ ಜಾವ ಐದು ಗಂಟೆ ಮೇಲೆ ಆರು ಗಂಟೆ ಒಳಗಡೆ ಈ ಮರಿಗಳು ಇವತ್ತು ಫೈನಲಿ ಶ್ರೀರಂಗಪಟ್ಟಣ ತಲುಪಿದೆ. ಶ್ರೀರಂಗಪಟ್ಟಣದಿಂದ ಮತ್ತೆ ಮುಂದೆ ಇವು ಮರಿ ಮೈಸೂರಿಗೆ ಹೋಗುತ್ತೆ. ಸೊ ಹಾಗಾಗಿ ಇವರು ಫಸ್ಟ್ ಟೈಮ್ ನನ್ನ ಹತ್ರ ಮರಿ ತೊಗೊಂಡಿರೋದು. ಮತ್ತು ಹಿಂದಿನ ವಾರ ಒಂದು ಅವ್ರಿಗೂ ಕೂಡ ಫಸ್ಟ್ ಟೈಮ್. ಸೊ ಇಬ್ಬರು ಫ್ರೆಂಡ್ಸು. ಸೊ ಹಾಗಾಗಿ ನನ್ನ ಹತ್ರ ಅವ್ರಿಗೂ ಐದು ಮರಿ, ಇವ್ರಿಗೂ ಐದು ಮರಿ ಫಸ್ಟ್ ಟೈಮ್ ನಾನು ಕೊಟ್ಟಿದ್ದೀನಿ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದ್ರೆ ನನಗೆ ಕಾಲ್ ಕೂಡ ಮಾಡ್ಬೋದು. ಇಲ್ಲೊಂದು ಮರಿನ ನೀವು ಗಮನಿಸ್ಬೋದು ವಿಡಿಯೋದಲ್ಲಿ. ಸೊ ಈ ಒಂದು ಐದು ಇದು ಸಾರಿ ಈ ಒಂದು ಕೆಂದ ಮರಿನ ಫಸ್ಟ್ ಟೈಮು. ಸೊ ನೀಟಾದಂಥ ಒಂದು ಮರಿ, ತುಂಬಾ ಗಟ್ಟಿ ಇರುವಂಥ ಮರಿ, ತುಂಬಾ ಉದ್ದ ಮತ್ತು ತುಂಬಾ ಹೈಟ್ ಇರುವಂಥ ಮರಿ. ನೋಡ್ಬೋದು ಯಾವ ಥರ ಇದೆ ಬೀಜದಲ್ಲಿ ಮತ್ತು ಮೈಮಾಟದಲ್ಲಿ, ಒಳ್ಳೆ ಕಾಲಲ್ಲಿ ಒಳ್ಳೆ ಒಂದು ಆ್ಯಂಗಲಲ್ಲಿ ತುಂಬಾ ಪರ್ಫೆಕ್ಟ್ ಇರುವಂಥ ಮರಿನ. ಈ ಮರಿನ ನಾನು ಕ್ರಾಸ್ ಮಾಡೋದಕ್ಕೆ ಅಂದರೆ ಕುರಿಗಳಿಗೆ, ಹೆಣ್ಣು ಕುರಿಗಳಿಗೆ ಕ್ರಾಸ್ ಮಾಡೋದಕ್ಕಂತಾನೆ ತುಂಬಾನೇ ನೀಟಾದಂಥ ಒಂದು ಮರಿನ ನಾನು ಹುಳಿಯಾರ ಹತ್ರ ಬರುವ ಗೋಪಾಲ್ಪುರಕ್ಕೆ ಈ ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರೋ ಮರಿ, ಸೊ ತುಂಬ ನೀಟಾದಂಥ ಮರಿನ ಅವರಿಗೆ ನಾನು ನನ್ನ ಫ್ರೆಂಡ್ ಮೂಲಕವಾಗಿ ಈ ಮರಿನ ಅವರಿಗೆ ಕಳಿಸ್ಕೊಟ್ಟಿದ್ದೇನೆ. ಸೊ ನೋಡ್ಬೋದು ಈ ಐದು ಮರಿಗಳು ಯಾವ ಥರ ಇದೆ ಅಂತ ನೀವು ವಿಡಿಯೋದಲ್ಲಿ ಪೂರ್ತಿಯಾಗಿ ಪೂರ್ತಿಯಾಗಿ ಗಮನಿಸ್ಬೋದು. ತುಂಬಾ ನೀಟಾದಂಥ ಮರಿ, ತುಂಬಾ ಒಳ್ಳೆ ಶೋಕಿ ಇರುವಂಥ ಮರಿಗಳನ್ನ ನಾನು ಆಯ್ದು ತೆಗೆದು ಆಯ್ದು ತೆಗೆದು ಫೈನಲಿ ಅವರಿಗೆ ಲೋಡ್ ಮಾಡೋ ಟೈಮಲ್ಲಿ ವಿಡಿಯೋಗಳನ್ನ ಹಾಕಿ ಫೈನಲಿ ಲೋಡ್ ಮಾಡಿದ್ದೀನಿ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದ್ರೆ ನನಗೆ ಕಾಲ್ ಕೂಡ ಮಾಡೋದು. ತುಂಬ ಜನ ಇತ್ತೀಚೆಗೆ ಫೋನ್ ಮಾಡಿ, ಸರ್ ನೀವು ಮರಿಗಳ ವ್ಯವಹಾರಗಳನ್ನ ಬಿಟ್ಟಿದ್ದೀರಾ, ಯಾಕೋ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇಲ್ಲ ಅಂತ ತುಂಬ ಜನ ಕೇಳಿದರು. ಬಟ್ ಈ ರೀಸೆಂಟಾಗಿ ಒಂದು ಮೂರು ದಿನ ಮೂರ್ನಾಲ್ಕು ದಿನಗಳಿಂದ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ ಮೇಲೆ ಸುಮಾರು ಜನ ಮತ್ತೆ ಫೋನ್ ಮಾಡಿ ಮರಿಗಳನ್ನ ನನ್ನ ಹತ್ರ ಕೇಳ್ತಾ ಇದ್ದೀರಾ. ಬಟ್ ಹಾಗಂತ ಏನಲ್ಲ, ದಿನಂಪ್ರತಿ ಫೋನ್ ಬರುತ್ತೆ. ಮತ್ತೆ ಈಗ ವಿಡಿಯೋ ಮಾಡಿ ಹಾಕಿದ ಮೇಲೆ ತುಂಬ ಇನ್ನೂ ತುಂಬ ಫೋನ್ ಕಾಲ್ಗಳು ಬರ್ತಾ ಇರುತ್ತೆ. ಸೊ ಈ ವಾರ ನಾನು ನಿನ್ನೆ ದಿನ ಶನಿವಾರ ಮರಿಗಳನ್ನ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದ್ರೆ ಅದ- ಅದರ ಅರ್ಥ ಏನೂ ಮರಿಗಳನ್ನ ಕೊಟ್ಟಿಲ್ಲ ಅಂತಲ್ಲ. ಇಲ್ಲಿ ಕಾಣುವಂಥ ಮರಿಗಳನ್ನೇ ತುಂಬ ಕಡಿಮೆ ಸಂಖ್ಯೆಯಲ್ಲಿ ಮರಿಗಳನ್ನ ಕೊಟ್ಟಿದ್ದೀನಿ. ಸೊ ನಾನು ನಿನ್ನೆ ದಿನ ಗಣೇಶ ಹಬ್ಬ ಅಲ್ಲ, ಸೊ ಬ್ಯುಸಿ ಇದ್ದೆ. ಹಾಗಾಗಿ ಮುಂಚಿತವಾಗಿ ನನಗೆ ತುಂಬ ಜನ ಫೋನ್ ಮಾಡಿದ ಮೇಲೂ ಕೂಡ ನಾನು ಮರಿಗಳನ್ನ ಈ ವಾರ ಹಾಕೋದಿಲ್ಲ. ನೆಕ್ಸ್ಟ್ ನಿಮಗೆ ಮಂಗಳವಾರ ಅಥವಾ ಮುಂದಿನ ಶುಕ್ರವಾರ ಮತ್ತು ಮುಂದಿನ ಶನಿವಾರ ಕಳಿಸ್ಕೊಡ್ತೀನಿ ಅಂತ ಹೇಳಿದ ಮೇಲೆ ಸೊ ಸುಮಾರು ಫೋನ್ ಕಾಲ್ಗಳು ಬಂದು ಸುಮಾರು ವ್ಯವಹಾರ ಕೂಡ ಆಗಿದೆ. ಸೊ ನೆಕ್ಸ್ಟ್ ಟೈಮ್ ಮತ್ತೆ ಅವರಿಗೆ ಮರಿಗಳನ್ನ ಕಳಿಸ್ಕೊಡ್ತೀನಿ. ನಿಮಗೂ ಕೂಡ ಇಂಟ್ರೆಸ್ಟ್ ಇದೆ ಮರಿಗಳು ಬೇಕಾದ್ರೆ ನನಗೆ ಕಾಲ್ ಮಾಡಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ನಿಮಗೂ ಕೂಡ ನನ್ನ ಕಡೆಯಿಂದ ಸೊ ಲೇಟ್ ಆದರೂ ಪರವಾಗಿಲ್ಲ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಿಮಗೂ ಕೂಡ ಒಳ್ಳೆಯದಾಗಲಿ. Thank you.